ಹಾಯ್ ಹಲೋ ಎಲ್ಲರೂ, welcome back to my YouTube channel. So shravanisubramanya serial ಅಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ, ಸೊ ಈ ಕಡೆ ಪೃಥ್ವಿನ ಕರ್ಕೊಂಬಂದು ಬಂದು ಎಲ್ಲ ಮೊದ್ಲಿನ ತರ ಮಾಡ್ತಾನೆ. ಬೇಡೆಲ್ಲ ಕಟ್ ಮಾಡಿ ಎಲ್ಲ ಫ್ರೆಂಡು ನಿನ್ಗೆ ಎಷ್ಟು ದಿನ ಆಯ್ತು ನೋಡಿ, ಈ ರೀತಿ ನೋಡೋಕೆ ನನಗೆ ತುಂಬಾ ಖುಷಿ ಆಗ್ತಿದೆ, ಇವಾಗ ನೀನು ಪೃಥ್ವಿ ಕಂಡಂಗ್ ಆಗ್ತಿದ್ಯಾ ಅಂತ ಅಂದ್ಬಿಟ್ಟು ಇಲ್ಲಿ ಪೆದ್ದು ಅಂತ ಇರ್ತಾನೆ. ನಿಜ ಹೇಳ್ಬೇಕಂದ್ರೆ ಇಲ್ಲಿ ಪೃಥ್ವಿ ನೀನು ಇನ್ನೂ ಬದುಕಿದ್ಯಾ ಅಂದ್ರೆ ಅದಕ್ಕೆ ಕಾರಣ ಯಾವ ಸತ್ಯ ಮುಚ್ಚಿಟ್ಟಿದಾರೋ ಅದೆಲ್ಲ ಸತ್ಯನೂ ಬಯಲಾಗಬೇಕು ಅಂತಾನೆ ಅನ್ಸುತ್ತೆ ಕಣ ಪೃಥ್ವಿ, ನೀ ಏನು ಯೋಚನೆ ಮಾಡ್ಬೇಡ, ಇಲ್ಲಿ ಯಾರು ಬರಲ್ಲ ಅಂತ ಇಲ್ಲಿ ಪೆದ್ದು ಹೇಳ್ತಾನೆ. ಸೊ ಹಾಗ ಇಲ್ಲಿ ಸರಿ ಕಣ, ನಿನ್ನಿಂದ ನಂಗೆ ತುಂಬಾ ಉಪಕಾರ ಆಯ್ತು ಅಂತ ಇಲ್ಲಿ ಪೃಥ್ವಿ ಹೇಳ್ತಾನೆ. ಸರಿ ಆಯ್ತು, ಊಟ ತಿಂಡಿ ಏನೇ ಬೇಕಿದ್ರು ನಾನೇ ತಗೊಂಡ್ಬರ್ತೀನಿ ಅಂತ ಹೇಳ್ತಾನೆ. ಸೊ ಸರಿ ಆಯ್ತು ಅಂತಾರೆ. ಸೊ ಈ ಕಡೆ ಸುಬ್ಬು ಅವರಪ್ಪ ಬರ್ತಾನೆ. ಬಂದು ಏನು ನೀನು ಮತ್ತೆ ಅಮ್ಮವ್ರು ಎಲ್ಲಿಗೆ ಹೋಗಿದ್ರಿ ಬೆಳಗ್ಗೆನೆ ಅಂತ ಹೇಳ್ತಾರೆ. ಅದು ಅಪ್ಪ, ನಾವು ಅವರು ಒಬ್ರು ಕಿಡ್ನಾಪ್ ಮಾಡಿದ್ರು ಅಂದ್ರಲ್ಲ, ಅವ್ರನ್ನ ಹುಡ್ಕೊಂಡು ಹೋಗಿದ್ವಿ, ಆದ್ರೆ ಏನ್ ಮಾಡೋದು, ಆದ್ರೆ ಅವ್ರು ಅಲ್ಲಿ ಇಲ್ವೇ ಇಲ್ಲಪ್ಪ, ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೌದು, ನಿಮ್ಗೆ ಗೊತ್ತಿ ವಿಷಯ ಅಂತ ಇಲ್ಲಿ ಸುಬ್ಬು ಕೇಳ್ತಾನೆ. ಸೊ ಅದು ಹೇಗೋ ಗೊತ್ತಾಯ್ತು ಬಿಡು ಅಂತ ಅಂದ್ಬಿಟ್ಟು ಇಲ್ಲಿ ಕೆಮ್ಮು ಬಂದಿರೋ ತರ ನಾಟಕ ಮಾಡ್ತಾನೆ. ನೀರು ತಗೊಂಡ್ ಕೊಡೋ ಸುಬ್ಬು ಅಂತ ಇಲ್ಲಿ ಪೆದ್ದು ಹೇಳ್ತಾನೆ. ಹೇಳಿದ ತಕ್ಷಣ ಸರಿ ಸರಿ ಆಯ್ತು ತಗೊಂಡ್ಬರ್ತೀನಿ ಅಂತ ತಗೊಂಬರಕ್ ಹೋಗ್ತಾನೆ. ಸೊ ಈ ಕಡೆ ಶ್ರಾವಣಿ ರಂಗೋಲಿ ಹಾಕ್ತಾ ಇರ್ಬೇಕಾದ್ರೆ ಇಲ್ಲಿಗೆ ಶ್ರೀವಲ್ಲಿ ಬಂದ್ಬಿಟ್ಟು ಅವಳನ್ನ ರೇಗಿಸ್ತಾ ಇರ್ತಾಳೆ. ಪಾಪ ಶ್ರಾವಣಿ, ನಿನ್ಗೆ ಇಂಥ ಪರಿಸ್ಥಿತಿ ಬರ್ಬಾರ್ದಿತ್ತು ಅಲ್ಲ, ಮದ್ವೆ ಆಗಿಲ್ಲ, ಆದ್ರೂ ಕೂಡ ಮ್ಯಾರೇಜ್ ಸರ್ಟಿಫಿಕೇಟ್ ಹೇಗೋ ಸಹಿ ಮಾಡಿಸ್ಕೊಂಡಿದ್ದೆ, ಪಾಪ ಈಗ ಅದು ಕೂಡ ಕಳ್ಕೊಂಡಿದ್ಯಾ ನೀನು. ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಶ್ರಾವಣಿ, ನಿನ್ನಂತ ಕಷ್ಟ ಯಾವ ಶತ್ರುಗೂ ಬರಬಾರ್ದು ಅಂತ ಹೇಳ್ತಾರೆ. ಆಗ ಈ ಕಡೆ ಶ್ರಾವಣಿ ಏನಂತಾರೆ ಅಂದ್ರೆ, ನಿನ್ನನ್ನ ನಾನು ಶತ್ರು ತರ ನೋಡ್ತಾ ಇಲ್ಲ, ಆದ್ರೆ ಒಂದ್ಸತಿ ಹೇಳ, ನೀನ್ ಇಷ್ಟೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗ್ ಗೊತ್ತಿದೆ. ಆದ್ರೆ ಒಂದ್ ತಿಳ್ಕೊ, ಇವತ್ತಲ್ಲ ನಾಳೆ ಎಲ್ಲ ಸತ್ಯನೂ ಬಯಲಾಗುತ್ತೆ. ಆದ್ರೆ ಒಂದು ಮಾತ್ರ ಸತ್ಯ ಏನ್ ಗೊತ್ತಾ, ನೀನು ಆ ವಿಜಯಾಂಬಿಕಾ ಜೊತೆ ಸೇರ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ನಂಗೆ ಗೊತ್ತು. ನೀನ್ ಕೆಟ್ಟವಳಲ್ಲ, ಆದ್ರೂ ನೀನ್ ನನ್ನ ದುಶ್ಮನಲ್ಲ, ಆದ್ರೂ ನೀನು ಯಾರ ಹತ್ರ ಸೇರಿ ಏನೇನ್ ಮಾಡ್ತಿದ್ಯಾ ಅಂತ ನನ್ಗೆಲ್ಲ ಗೊತ್ತು ಅಂತ ಇಲ್ಲಿ ಹೇಳ್ತಾಳೆ. ಸೊ ಅವಾಗ ಇಲ್ಲಿ ಹೇಳಿದ ತಕ್ಷಣ ಈ ಕಡೆ ಶ್ರೀವಲ್ಲಿಗೆ ಫುಲ್ ಶಾಕ್ ಆಗುತ್ತೆ. ಇವ್ಳಿಗೆ ಈ ವಿಷಯ ಎಲ್ಲ ಗೊತ್ತಾಯ್ತು ಅಂತ, ಯಾಕೆ ಮುಖ ಎಲ್ಲ ಬೆವರ್ತಾ ಇದೆಯಾ, ಸತ್ಯ ಗೊತ್ತಾಯ್ತು ಅಂತನಾ? ಈ ಸತ್ಯ ನನಗೆ ಯಾವಾಗ್ಲೂ ಗೊತ್ತಾಗಿದೆ, ಆದ್ರೂ ಕೂಡ ನಾ ಸುಮ್ನೆ ಇದ್ದೀನಂದ್ರೆ ಅರ್ಥ ಮಾಡ್ಕೊ ನೀನು, ಮುಂದೆ ನಾನು ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರಾವಣಿ ಅಂತ ಹೇಳಿ, ಏ ಏನ್ ಮಾಡಕ್ಕಾಗುತ್ತೆ ನೋಡು, ನಾನು ಇದೇ ತಿಂಗಳಲ್ಲಿ ಮದ್ವೆ ಮಾಡ್ಕೋತೀನಿ ನಿನ್ ಗಂಡನ್ ಜೊತೆನ ಅಂತ ಹೇಳ್ತಾಳೆ. ನೋಡೋಣ ಹೋಗು ಅಂತ ಹೇಳ್ತಾರೆ. ಸೊ ಇದು ಇವತ್ತಿನ ಸೀರಿಯಲ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.